ಹುಬ್ಬಳ್ಳಿಯಲ್ಲಿ ಮಹಿಳೆ ವಿವಸ್ತ್ರಗೊಳಿಸಿ ಪೊಲೀಸರು ಥಳಿಸಿದ ಆರೋಪ ಪ್ರಕರಣದ ಬಗ್ಗೆ ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಶಶಿಕುಮಾರ್ ಈಗಾಗಲೇ ಸ್ಪಷ್ಟನೆ ನೀಡಿದ್ದಾರೆ. ಅದನ್ನು ಬಿಟ್ಟು ನಾನೇನು ಹೇಳೋದು ಇದೆ ಎಂದು ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದರು. ತುಮಕೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವರ್ತಿಕಾ ಕಟಿಯಾರ್ ಅವರನ್ನು ವರ್ಗಾವಣೆ ಮಾಡಿ ಆ ಜಾಗಕ್ಕೆ ಹರ್ಷ ಅವರನ್ನ ನೇಮಕ ಮಾಡಲಾಗಿದೆ. ವರ್ಗಾವಣೆಗೆ ಕಾರಣ ಏನು ಕೊಡಬೇಕು ಹೇಳಿ, ಇದನ್ನ ನೀವು ಹೇಗಾದರೂ ತಿಳಿದುಕೊಳ್ಳಿ. ಮುಖ್ಯಮಂತ್ರಿಗಳು ಅವರನ್ನು ವರ್ಗಾವಣೆ ಮಾಡಿದ್ರು. ತುಮಕೂರು ಜಿಲ್ಲೆಯಲ್ಲಿ ಅಧಿಕಾರಿಗಳಿಗೆ ಪ್ರಭಾರ ಹುದ್ದೆ ವಿಚಾರ ಇದೆಲ್ಲ ಶಾರ್ಟ್ ಟರ್ಮ್, ಅಧಿಕಾರಿಗಳ ಕೊರತೆ ಇಲ್ಲ ಎಂದರು.
ಟ್ರಾನ್ಸ್ಫರ್ ಆಗಿರೋ ವಿಚಾರ ಸರ್.
ಮಾಡಿದ್ದಾರೆ.
ಏನ್ ವಿಚಾರಕ್ಕೆ ಸರ್ ಅದು?
ಹಾಂ, ಹೇಳಿಯಪ್ಪ.
ಸರ್,
ಏನು ಹುಬ್ಳಿ ಕೇಸು?
ಬಿಜೆಪಿ ಕಾರ್ಯಕರ್ತ ಮಹಿಳೆ
ಅಲ್ಲ ರೀ, ಈಗಾಗಲೇ
ಡೌನ್ ಲೋಗೋ ಡೌನ್ ಮಾಡ್ರಿ ಎಲ್ಲ.
ಶಶಿಕುಮಾರ್ ಅವರು ನಮ್ಮ ಕಮಿಷನ್ರು ಹುಬ್ಳಿ ಧಾರವಾಡ ಕಮಿಷನ್ರು ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅದಕ್ಕೆ ಬಿಟ್ಟು ನಾನೇನು ಹೇಳೋದಿದೆ? ಹೌದು,
ವರ್ತಿಕಾ ಕಟಿಯಾರ್ ಅವರು ಸರ್ ಕಾರಣ
ಅಲ್ಲ ಅಲ್ಲ, ಕನ್ನಡದಲ್ಲೂ ಹೇಳ್ತೀನಿ, ಇಂಗ್ಲೀಷಾಗೂ ಹೇಳ್ತೀನಿ.
ಹೇಳಿ sir.
IG transfer ಆಗಿದೆ. ವರ್ತಿಕಾ ಕಟಿಯಾರ್ ಅವರನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಆಮೇಲೆ ಅವರ ಜಾಗಕ್ಕೆ ಹರ್ಷ ಅಂತಕ್ಕಂಥವ್ರನ್ನ, ಅವರು ಕೂಡ IG, ಅವರನ್ನು ನೇಮಕ ಮಾಡಿದ್ದಾರೆ.
ಸರ್, ರೀಸನ್ ಸರ್, ಏನ್ ವಿಚಾರ?
ಕಾರಣ ಏನು ಕೊಡಬೇಕು? ಕಾರಣ ಏನು ಕೊಡ್ಬೇಕು ಹೇಳಿ?
ಅಲ್ಲ ಸರ್, ಬಳ್ಳಾರಿ ಕೇಸ್ ಎಫೆಕ್ಟ್ ಏನಾದ್ರು
ಟ್ರಾನ್ಸ್ಫರ್ ಮಾಡಿದ್ದಾರೆ.
ಅದೇನಾದ್ರು ಎಫೆಕ್ಟ್ ಆಯ್ತಾ ಸರ್?
ಗಲಾಟೆ
ನೀವು ಹೆಂಗೆ ಬೇಕಾದರೂ ಅದನ್ನು ಇಂಟರ್ಪ್ರೇಟ್ ಮಾಡ್ಕೊಳ್ರಪ್ಪ. ಟ್ರಾನ್ಸ್ಫರ್ ಮಾಡಿದ್ದಾರೆ ಮುಖ್ಯಮಂತ್ರಿಗಳು, ಅವರು DPR ಅವ್ರಿಗೆ ಬರೋದ್ರು ಟ್ರಾನ್ಸ್ಫರ್ ಮಾಡಿದ್ದಾರೆ.
ಸರ್. ಇದು ಸರ್, ತುಮಕೂರು ಜಿಲ್ಲೆಯಲ್ಲಿ.
IG Ballari Shrimati Vartika Katiyar has been transferred and in her place Shri Harsha has been posted. Is also an IG cadre officer, IPS officer, he has been posted.
Ved multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ ENT and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472326755 ಮತ್ತು 6362247149.